ನನ್ನ ಮಗಳು ಕಾಣೆಯಾಗಿ ಎರಡು ದಿವಸವಾಗಿದೆ. ಅವಳು ನನ್ನ ಕೈಗೆ ಸಿಗ್ತಾ ಇಲ್ಲ. ನನಗೆ ಬಹಳ ಚಿಂತೆ ಆಗಿದೆ ಕಿರಾತಕ.
ಚಿಂತಿಸಬಹುದನಿ, ಅಂದು ಮಹಾಭಾರತದಲ್ಲಿ ದುರ್ಯೋಧನಿಗೆ ಬಲಗೈ ಬಣ್ಣದ ಕರ್ಣ ಹೋರಾಡಿ ವೀರ ಮನ ಪಡೆದಂತೆ ಇಂದು ನಿಮಗೆ ಬಲಗೈ ಬಣ್ಣದ ಈ ಕಿರಾತಕ ನಿಮ್ಮ ಮಗಳನ್ನು ಅಪಹರಿಸಿದ ಆ ಸಣ್ಣ ಮಕ್ಕಳು ಚೆನ್ನ ತೆಗೆದು ನಿಮ್ಮ ಪಾದ ಮೇಲೆ ಹೇಳಿದ್ರೆ ನನ್ನ ಹೆಸರು ಕಿರಾತಕನೆಂದು ಕರೆಯಬೇಡಿ.
ಶಬಾಷ್ ಕಿರಾತಕ, ಶಬಾಷ್. ಇಡೀ ನನ್ನ ಸರ್ವಾಸ್ತಿ ಹೋದರೆ ನನಗೆ ಚಿಂತೆ ಇಲ್ಲ. ಆ ಬಂಡ ನನ್ನ ಮಗ ಯಾರೆಂಬುದು ನೀ ಪತ್ತೆ ಹಚ್ಚಿದಾಗಲೇ ಏ ನನ್ನ ಅಂಗರಕ್ಷ ಸ್ಥಾನಕ್ಕೆ ಕಿರುಟನಾಗುತ್ತೀಯ.
ಎಂತ ಮಾತಾಡ್ದನಿ, ನನ್ನ ಪ್ರಾಣ ಪಣಕ್ಕಿಟ್ಟಾದ್ರೆ ಹೋರಾಡಿ ತೊತ್ತು ಹಣ ಹಾಕಿ ಸಲುವಿದ ನಿಮ್ಮ ಋಣ ತೀರಿಗೋಸ್ಕರ ಸದಾ ನಿಮ್ಮ ಕಾವಲಾಗಿರ್ತೀನಿ, ನಿಮ್ಮ ರಕ್ಷಕನಾಗಿರ್ತೀನಿ. ನಿಮ್ಮ ಮಗಳನ್ನು ಚಿಂತೆಗೊಳಿಸಿದ ಆ ನರಮಾನವನ್ನು ನಡು ರಸ್ತೆಯಲ್ಲಿ ಕೊಚ್ಚಾಕಿ ನಿಮ್ಮ ಮಗಳನ್ನು ಕರೆದುಕೊಂಡು ಬರ್ತೀನಿ.
ಅಪ್ಪ ಅದನ್ನ ಗಾತ ಆತ್ರಿ ಅಪ್ಪ, ಗಾತ ಆತ.
ಲೇ ಕಾರ್ಬಾರಿ, ಯಾಕೆ ಗಡಗಡನೆ ನಡುಗುತ್ತಾ ಇರುವಿ? ಅದೇನಂತ ಸರಿಯಾಗಿ ನಿಂತು ಮಗಳು.
ಅಲ್ರಿ ಅಪ್ಪ ಅದೇನೆ, ಹಿಂದಿನ ಕಲಿಯುಗದಾಗ ನಮ್ಮ ಭಗೀರಥರೇ ಎಷ್ಟೇ ಕಷ್ಟವಾದ್ರೂ ತಪಸ್ಸು ಮಾಡಿ ಭೂಮಿಗೆ ಗಂಗವನ್ ತಂದಾನ್ರಿ, ಗಂಗವನ್ ತಂದಾನ. ಆದ್ರ ಈಗಿನ ಕಲಿಯುಗದಾಗ್ರಿ ಈ ಭಗೀರಥ ಅದಾನಲ್ರಿ, ಅಮ್ಮವ್ರನ್ನ ನನ್ನ ಕಣ್ಣು ಮುಂದ ತಾಳಿ ಕಟ್ಕೊಂಡ ನಾಗೇಂದ್ರ ಜೊತೆ ಹೋರಾಡಿ ಹೋದ್ರಿ ದನ್ಯಾರ.
ಲೇ ಕಾರ್ಬಾರಿ, ಏನು ಮಗುಳುತ್ತಾ ಇರುವಿ? ಇಡೀ ನಗರವನ್ನೇ ಗಡಗಡನೆ ನಡುಗಿಸುತ್ತಿರುವ ಏರಪ್ಪ ನಾಯಕನ ಮಗಳು ಆ ಬಡ ಬಿಕಾರಿ ನನ್ನ ಮಗ ಮದುವೆಯಾಗಿ ಕರೆದುಕೊಂಡು ಹೋದನೆ. ಲೇ ನಾಗೇಂದ್ರ, ನೀನು.
ಏನು ಮಾಡುತ್ತಿದ್ದೆ
ಮಾಮ? ಭಗೀರಥನ ಕೈಯಲ್ಲಿ ಕೊಡ್ಲಿ ಇತ್ತು, ನನ್ನ ಹತ್ತಿರ ಯಾವುದು ಆಯುಧ ಇರ್ಲಿಲ್ಲ ಮಾಮ. ಅದಕ್ಕೋಸ್ಕರ ಅವನನ್ನು ಹಂಗೆ ಬಿಟ್ಟು ಬರ್ಬೇಕಾಯ್ತು. ಈಗ ನಿಮ್ಮ ಅಪ್ಪನೇ ಕೊಟ್ಟರೆ ಬಂದು ತಗೊಂಡೋಗಿ ಅವರ ಮಾಣಿತನವನ್ನ ಸರ್ವನಾಶ ಮಾಡಿ ಬರುತ್ತೇನೆ ಮಾಮ.
ಲೇ ಹೇಳಿ, ಆ ನಿನ್ನ ಕೈಯಲ್ಲಿ ಆಯುಧ ಇದ್ದಲ್ಲದಿದ್ದರೆ ಈ ನಿನ್ನ ಮೈಯಲ್ಲಿ ರಕ್ತ ರೋಷ ಇರಲಿಲ್ಲ ಏನಲ್ಲಿ ಅವನನ್ನು ಗುದ್ದಿ ಸಾಯಿಸಲಾಕಿ.
ಮಾಮ, ಬುದ್ಧಿ ಸಾಯಿಸೋದಕ್ಕೆ ರಣರಂಗಕ್ಕೆ ಕರೆದೆ, ಆದರೆ ಗಂಗಾ ಅಡ್ಡ ಬಂದು ಅವನು ಮದುವೆ ಆಗ್ತೀನಿ ಅಂತ ಹೇಳಿದಳು.
ಏನ ಲೇ ರಾಜ, ಆವತ್ತು ನಿನ್ನನ್ನು ಜೈಲಿಗೆ ಕಳಿಸಿದ ಸೇಡನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ಏನು ಅರಿಯದ ಆ ನನ್ನ ಮಗಳನ್ನು ತಲೆ ಕೆಡಿಸಿ ಆ ನಿನ್ನ ತಮ್ಮನಿಗೆ ಗಂಟು ಹಾಕಿಸಿದೆಯಲ್ಲ, ನೋಡುತ್ತೇನೆ ರಾಜವ, ನೋಡುತ್ತೇನೆ ಅದೆಷ್ಟು ದಿವಸ ಅಂತ ಆ ನಿನ್ನ ಜೇನುಗೂಡು ಒಂದಾಗಿರುತ್ತದೆ ಅಂತ ನಾನು ನೋಡುತ್ತೇನೆ. ಅದೇ ನನ್ನ ಮಗಳಿಂದಲೇ ಆ ನಿನ್ನ ಜೇನುಗೂಡಿಗೆ ಬೆಂಕಿ ಹಚ್ಚಿ ನಿನ್ನ ಸಂಸಾರವನ್ನೇ ಚಿತ್ರ ಚಿತ್ರ ಮಾಡುತ್ತೇನೆ. ಕಾರ್ಬಾರಿ
ಓರಿಯಪ್ಪ ದಣಿ, ಅಲ್ರಿ ಇಷ್ಟ್ಯಾಕೋ ಸಂಕಟ ಮಾಡ್ಕೋತೀರಿ ಅಂತೇನ? ಅಲ್ರಿ ದಣ್ಯಾರ, ಆ ರಾಜವಾಗಿರೋದು ಒಬ್ಬರೇ ಸ್ವಂತ ತಮ್ಮ ಅರ್ಜುನ ಅಂತ ಹೇಳ್ರಿ. ಆ ಅರ್ಜುನ್ ಬರೋಲು ಹೇಳಿ ಕೇಸ ನೋಡ್ತಮ್ಮ, ನಿಮ್ಗ ಭಗೀರಥ ಅದಾನಲ್ಲ ತಂದ ಸಾಕಿದವ ಅಷ್ಟ ಅಲ್ಲ, ನೀ ಸುಮ್ಮ ಆದ್ರ ನಾಳೆ ಅವಂಗ ಸವಾನಾಗ ಆಸ್ತಿ ಕೊಡ್ಬೇಕಾಕಾಯ್ತು ತಮ್ಮ ಅಂತೇಳಿ ಸುಚ್ಚಿದ್ರ ರಾತ್ರಿ ದಣಿ. ಆಮೇಲತ್ತ ಭಗೀರಥನ ಮನೆ ಬಿಟ್ಟು ಹೊರಗೆ ಹಾಕಿಸ ನಿಮ್ಮ ಮಗಳನ್ನ ಸ್ವಲ್ಪ ಕರಿಸ ಬುದ್ಧಿ ಹೇಳಿದ್ರಾತ್ರಿ ದಣಿ. ಹಂಗ್ರಿ ನನ್ನ ಪ್ಲಾನ.
ಶಬಾಷ್ ಕಾರ್ಬಾರಿ, ಶಬಾಷ್, ಒಳ್ಳೆಯ ಪ್ರಾಣವನ್ನೇ ಹೇಳಿದ್ದೀಯ.
ಅಂದು ಮಹಾಭಾರತದಲ್ಲಿ, ಕೃಷ್ಣ ರಾಮಾಯಣದಲ್ಲಿ ಶಕುನಿಯ ಕುತಂತ್ರವನ್ನು ಉಪಯೋಗಿಸಿ ಪಾಂಡವರನ್ನು ವನವಾಸಕ್ಕೆ ಕಳಿಸಿದರಂತೆ. ಆದರೆ ಎಂದು ಈ ರಾಜವನ ಈರಪ್ಪ ನಾಯಕನ ಮಧ್ಯೆ ನಾಟಕದಲ್ಲಿ ಈ ಕಾರ್ಬಾರಿಯ ಕುತಂತ್ರವನ್ನು ಉಪಯೋಗಿಸಿ ಆ ರಾಜವನ ಅಂಶವನ್ನೇ ನಿರ್ವಂಶ ಮಾಡದೆ ಹೋದರೆ ನನ್ನ ಹೆಸರು ನರಮಾಂಸರ ರಕ್ತ ಕುಡಿದ ಅಪ್ಪ ಈರಪ್ಪ ನಾಯಕನೇ ಅಲ್ಲ. ಆ ಕಾರ್ಬಾರಿ, ಆ ಅರ್ಜುನಿಗೆ ಮನೆಗೆ ಬರಲು ಹೇಳು, ಹಾಗೆ ಕೂಡ ಡ್ಯಾನ್ಸರ್ಗೆ ಕೂಡ ಬರಲು ಹೇಳು.
ಆಯ್ತು ದಣಿ. ಕಿರಾತಕ, ಹಾಗೆ ಹಾಗೆ ಅರ್ಜುನ್ಗೆ ಬರಲು ಹೇಳು. ಅಷ್ಟೇ ಯಾಕೆ, ಡ್ಯಾನ್ಸರ್ಗೆ ಫೋನ್ ಮಾಡಿ ಹೇಳು.
ಆಯ್ತು ಕಾರವಾರ ಅವರೇ.
ಸರ್, ನಿಮಗೊಂದು ಕಾಗದ ಬಂದಿದೆ, ತೆಗೆದುಕೊಳ್ಳಿ.
ಥೂ, ಎಟ್ಟಾರ ಬರ್ತಾವ್ರಿ ಅಂತ ನಾನು. ನಮ್ಮ ದಣ್ಯಾರ್ಗ ಒಂದು ಎರಡು ಪ್ಯಾಸ್ಲಿಕ್ ಹಾಳ್ಯಾಗ ಬರ್ತಾವ, ಕಟ್ಟಿಗ್ಯಾಗೂ ಬರ್ತಾವ, ಅದು ಬಿಟ್ಟು ಬಿಳಿ ಹಾಳ್ಯಾಗನು ಬರ್ತಾವ್ರಿ. ಓ ಯಪ್ಪ ದಣಿ, ದಣ್ಯಾರ, ಇದು ಗಂಗಾಮಂದ್ರಿ ಅಪ್ಪ, ಗಂಗಾಮಂದ್ರಿ ಪಾತ್ರ.